ನಮಸ್ಕಾರ ಸ್ನೇಹಿತರೆ, ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಗೆ ಸ್ವಾಗತ. ಸೂರ್ಯ ಶಿರೂರಿನ ಸೂರ್ಯ ದೇವಾಲಯದ ವಿಡಿಯೋವನ್ನು ಮನೆಗೆ ತಂದು ತೋರಿಸಲು ಉತ್ಸುಕನಾಗಿರುತ್ತಾನೆ. ಮೀನಾ ಬೇಡ ಎಂದರೂ ಕೇಳದೆ ಇಂತಹ ವಿಡಿಯೋಗಳು ತುಂಬಾ ಕಾಮಿಡಿ ಆಗಿರುತ್ತವೆ ಎನ್ನುತ್ತಾನೆ. ಸೂರ್ಯನ ಮಗ ಓಡಿಬಂದು, ಅಪ್ಪ ನಿನಗೊಂದು ವಿಡಿಯೋ ತೋರಿಸ್ತೀನಿ, ನೀನು ಬಿದ್ದು ಬಿದ್ದು ನಗುತ್ತೀಯಾ ಎನ್ನುತ್ತಾನೆ. ಶಾಂತಿ ಮತ್ತು ಮನೋಜ ಸಹ ಅಲ್ಲಿಗೆ ಬರುತ್ತಾರೆ. ಟಿವಿ ಆನ್ ಮಾಡಿದಾಗ ಶಾಂತಿ ದೇವರಿಗೆ ಹರಕೆ ತೀರಿಸುತ್ತಿದ್ದ ದೃಶ್ಯ ಮೂಡುತ್ತದೆ. ರಂಗನಾಥ್ ಮತ್ತು ಎಲ್ಲರೂ ನಗಲು ಪ್ರಾರಂಭಿಸುತ್ತಾರೆ. ಶಾಂತಿ ನಾಚಿಕೆಯಿಂದ ಮೌನವಾಗಿರುತ್ತಾಳೆ. ನಂತರ ಮನೋಜ ದೇವಸ್ಥಾನ ಸುತ್ತು ಹಾಕುತ್ತಿದ್ದ ವಿಡಿಯೋ ಬರುತ್ತದೆ. ಅವನ ಅರೆಬೆತ್ತಲೆ ದೃಶ್ಯ ನೋಡಿ ಎಲ್ಲರೂ ಮತ್ತೆ ನಗುತ್ತಾರೆ. ನಾನು ಬಟ್ಟೆ ಹಾಕಿದ್ದೆ, ಎಲೆ ಕಟ್ಟಿಕೊಂಡಿದ್ದೆ ಎಂದು ಮನೋಜ ಸಮಜಾಯಿಷಿ ನೀಡಲು ಪ್ರಯತ್ನಿಸುತ್ತಾನೆ. ರೋಹಿಣಿ, ನಿಮ್ಮ ಯಜಮಾನರು ಮಾಡ್ತಾರಾ ಸೂರ್ಯ ಎಂದು ಮೀನಾನನ್ನು ಕೇಳುತ್ತಾಳೆ. ಮೀನಾ, ನಾನು ಬೇಡ ಅಂದೆ, ಆದರೂ ಕೇಳಲಿಲ್ಲ ಎಂದು ಅಸಹಾಯಕಳಾಗುತ್ತಾಳೆ. ರಂಗನಾಥ್, ಇದೆಲ್ಲ ಶಾಂತಿನಾ ಎಂದು ಕೇಳಿದಾಗ ಶಾಂತಿ ಕೋಪಗೊಂಡು, ನಾನು ಮನೆ ಒಳ್ಳೆಯದಾಗಲಿ ಅಂತ ಮಾಡಿಸಿದ್ದು, ನೀವೇಕೆ ನಗುತ್ತಿದ್ದೀರಿ ಎನ್ನುತ್ತಾಳೆ. ಮನೋಜ, ಹೌದು, ನನಗೋಸ್ಕರ ಅಮ್ಮ ಹರಕೆ ತೀರಿಸಿದ್ದು ಎಂದು ಬೆಂಬಲಿಸುತ್ತಾನೆ. ನನ್ನ ಅಂಗಡಿಗೆ ಯಾರೋ ಮಾಟಮಂತ್ರ ಮಾಡಿಸಿದ್ದಾರೆ, ಮೂರು ಮೊಟ್ಟೆ ಇಟ್ಟು ಕಣ್ಣು ಬಿಡಿಸಿದ್ದಾರೆ ಎಂದು ಮನೋಜ ಹೇಳಿದಾಗ ಎಲ್ಲರೂ ಆಶ್ಚರ್ಯಪಡುತ್ತಾರೆ. ಸೂರ್ಯ, ಡಾಕ್ಟರ್ ಹತ್ರ ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡಿಕೊಂಡ ಹಾಗೆ ಹೇಳುತ್ತಿದ್ದೀಯಲ್ಲ ಎಂದು ಗೇಲಿ ಮಾಡುತ್ತಾನೆ. ಶ್ರುತಿ, ಡೈನೋಸಾರ್ ಮೊಟ್ಟೆನಾ ಎಂದು ನಗುತ್ತಾಳೆ. ಮನೋಜ, ಜ್ಯೋತಿಷ್ಯರ ಬಳಿ ಕೇಳಿ ಖಚಿತಪಡಿಸಿಕೊಂಡೆ, ಅಮ್ಮನಿಗೂ ಗಂಡಾಂತರ ಇದೆ ಅಂದರು ಎನ್ನುತ್ತಾನೆ. ಶಾಂತಿ, ಹೌದು, ನನ್ನ ಮೇಲೆ ಫ್ಯಾನ್ ಬೀಳುತ್ತಿತ್ತು, ಕರೆಂಟ್ ಶಾಕ್ ಹೊಡೆಯುತ್ತಿತ್ತು ಎಂದು ವಿವರಿಸುತ್ತಾಳೆ. ರೋಹಿಣಿ, ಹೌದು ಮಾವ, ಆಪತ್ತೂ ಇದೆ ಎಂದಿದ್ದಕ್ಕೆ ಪೂಜೆ ಮಾಡಿಸಿದೆವು ಎಂದು ಸಮರ್ಥಿಸಿಕೊಳ್ಳುತ್ತಾಳೆ. ರಂಗನಾಥ್, ಮೊಟ್ಟೆ ಇಟ್ಟರೆ ಭಯಪಡಬೇಕಾ, ಅದೆಲ್ಲ ನಂಬಬಾರದು ಎಂದಾಗ ಮೀನಾ ಸಹ ಬೆಂಬಲಿಸುತ್ತಾಳೆ. ರಂಗನಾಥ್, ನೀನು ನಿನ್ನ ನೆರಳನ್ನೇ ನೋಡಿ ಭಯಪಡುವಂತಾಗುತ್ತದೆ, ಹುಷಾರಾಗಿರು ಎಂದು ಎಚ್ಚರಿಸುತ್ತಾರೆ. ಅದೇ ಸಮಯದಲ್ಲಿ ಮನೋಜನ ಶೋರೂಮ್ ಸ್ಟಾಫ್ ಬಂದು, ಸರ್, ಯಾರೋ ಅಂಗಡಿಯಲ್ಲಿ ಮೊಟ್ಟೆ ಇಟ್ಟಿದ್ದು ಯಾರೆಂದು ಗೊತ್ತಾಯಿತು ಎಂದಾಗ ಎಲ್ಲರೂ ಕುತೂಹಲದಿಂದ ಕೇಳುತ್ತಾರೆ. ಪಕ್ಕದ ಎಟಿಎಂನ ವೃದ್ಧರೊಬ್ಬರು ಮನೆಗೆ ತೆಗೆದುಕೊಂಡು ಹೋಗಲು ಇಟ್ಟಿದ್ದರು. ಮಳೆ ಬಂದಾಗ ನಿಮ್ಮ ಅಂಗಡಿ ಬಳಿ ಕುಳಿತು ಪೆನ್ನಿನಿಂದ ಗೀಚಿ ಹಾಗೆಯೇ ಬಿಟ್ಟು ಹೋಗಿದ್ದರು ಎಂದು ಹೇಳಿದಾಗ ಎಲ್ಲರೂ ಬಿದ್ದು ಬಿದ್ದು ನಗುತ್ತಾರೆ. ಮನೋಜ ಮತ್ತು ಶಾಂತಿ ಕೋಪಗೊಳ್ಳುತ್ತಾರೆ. ರೋಹಿಣಿ ಮುಜುಗರಕ್ಕೊಳಗಾಗುತ್ತಾಳೆ. ಸ್ಟಾಫ್ ಅದು ಸಾಮಾನ್ಯ ಮೊಟ್ಟೆ, ಅಡುಗೆ ಮಾಡಲು ಇಟ್ಟಿದ್ದು ಎಂದು ಸ್ಪಷ್ಟಪಡಿಸುತ್ತಾನೆ. ರೋಹಿಣಿ ಬೀಗ ಕೊಟ್ಟು ಸ್ಟಾಫ್ನನ್ನು ಕಳುಹಿಸುತ್ತಾಳೆ. ಶಾಂತಿ ಮನೋಜನನ್ನು ಬೈದು ಸಾಮಾನ್ಯ ಮೊಟ್ಟೆಗಾಗಿ ಕೈ ಸುಟ್ಟುಕೊಂಡೆ ಎನ್ನುತ್ತಾಳೆ. ರೋಹಿಣಿ ಸಹ ಮನೋಜನಿಗೆ ಎಲ್ಲರಿಗೂ ಟೆನ್ಷನ್ ಕೊಟ್ಟೆಯಲ್ಲ ಎಂದು ಬೈಯುತ್ತಾಳೆ. ಮೀನಾ ಹೂವು ಕೊಟ್ಟು ಹಿಂದಿರುಗುವಾಗ ಒಬ್ಬ ವ್ಯಕ್ತಿ ಅವಳನ್ನು ಹಿಂಬಾಲಿಸುತ್ತಾನೆ. ನೀನೇಕೆ ನನ್ನನ್ನು ಫಾಲೋ ಮಾಡುತ್ತಿದ್ದೀಯಾ ಎಂದು ಕೇಳಿದಾಗ ನಾನು ನಿನ್ನನ್ನು ಇಷ್ಟಪಡುತ್ತೇನೆ ಎನ್ನುತ್ತಾನೆ. ಮೀನಾ ನನಗೇಕೆ ಫಾಲೋ ಮಾಡುತ್ತೀಯಾ ಎಂದಾಗ ನಿನ್ನ ಹೆಸರನ್ನೇ ನಾನೇ ಇಡುತ್ತೇನೆ ಎಂದು ಅವನು ಹೇಳಿ ಹೊರಟು ಹೋಗುತ್ತಾನೆ. ಮೀನಾ ಸೂರ್ಯನಿಗೆ ಕರೆ ಮಾಡಿ ಹೇಳಿದಾಗ ಮೊದಲೇ ಯಾಕೆ ಹೇಳಲಿಲ್ಲ, ಅವನನ್ನು ಸಾಯಿಸಬೇಕಿತ್ತು ಎಂದು ಕೋಪಗೊಳ್ಳುತ್ತಾನೆ. ಈಗಲೇ ಹೋಗಿ ಪೆಪ್ಪರ್ ಸ್ಪ್ರೇ ತಗೋ ಎಂದು ಸೂರ್ಯ ಸೂಚಿಸುತ್ತಾನೆ. ಇನ್ನೊಂದೆಡೆ ಶ್ರುತಿ ಮತ್ತು ರವಿ ಮಾತನಾಡುತ್ತಿರುತ್ತಾರೆ. ರವಿ ಇವತ್ತು ಸಾಯಂಕಾಲ ನನ್ನ ಡಬ್ಬಿಂಗ್ ಹೀರೋಯಿನ್ ಬರ್ತ್ಡೇ ಇದೆ, ಹೋಗೋಣ ಎಂದಾಗ ಶ್ರುತಿ ಬರಲು ಹಿಂಜರಿಯುತ್ತಾಳೆ. ನೀನು ಬರಲೇಬೇಕು, ಚೆನ್ನಾಗಿ ರೆಡಿಯಾಗು ಎಂದು ಶ್ರುತಿ ಒತ್ತಾಯಿಸುತ್ತಾಳೆ. ಅದೇ ಸಮಯದಲ್ಲಿ ರವಿ ಓನರ್ ಮಗಳ ಕರೆ ಬರುತ್ತದೆ. ನೀವು ಬರಲೇಬೇಕು ಎನ್ನುತ್ತಾಳೆ. ರವಿ ಕರೆ ಕಟ್ ಮಾಡಿ ಶ್ರುತಿಗೆ ನಾನು ಬರೋದಿಲ್ಲ ಎಂದಾಗ ಶ್ರುತಿ ಕೋಪಗೊಂಡು ಮೊಬೈಲ್ ಎಸೆಯುತ್ತಾಳೆ. ಮೊಬೈಲ್ ಕಾಲಿಗೆ ಬಿದ್ದು ರವಿಗೆ ನೋವಾಗುತ್ತದೆ. ಬರ್ತ್ಡೇ ಪಾರ್ಟಿಗೆ ಶ್ರುತಿ ಒಬ್ಬಳೇ ಹೋಗಿ ಹೀರೋಯಿನ್ ಮತ್ತು ಅವಳ ತಾಯಿಗೆ ಶುಭಾಶಯ ಕೋರುತ್ತಾಳೆ. ಹೀರೋಯಿನ್ ತಾಯಿ ನಿಮ್ಮ ವಾಯ್ಸ್ ನನ್ನ ಮಗಳಿಗೆ ಚೆನ್ನಾಗಿ ಸೂಟ್ ಆಗುತ್ತದೆ ಎನ್ನುತ್ತಾಳೆ. ನಿಮ್ಮ ಗಂಡ ಬಂದಿಲ್ಲವಾ ಎಂದು ಹೀರೋಯಿನ್ ಕೇಳಿದಾಗ ಅವರಿಗೆ ಬೇರೆ ಕೆಲಸವಿತ್ತು ಎನ್ನುತ್ತಾಳೆ ಶ್ರುತಿ. ಕೇಕ್ ಕಟ್ ಮಾಡುವ ಸಮಯದಲ್ಲಿ ರೆಸ್ಟೋರೆಂಟ್ ಓನರ್ ಮತ್ತು ರವಿ ಫುಡ್ ಡೆಲಿವರಿ ಮಾಡಲು ಬರುತ್ತಾರೆ. ರವಿ ಕಾರಿನಿಂದ ಫುಡ್ ಇಳಿಸುವುದನ್ನು ಶ್ರುತಿ ನೋಡಿ ಆಘಾತಗೊಳ್ಳುತ್ತಾಳೆ. ರವಿ ಊಟ ಬಂತು ಎಂದು ಹೇಳಿದಾಗ ಹೀರೋಯಿನ್ ತಂದೆ ಶ್ರುತಿಗೆ ನೀವು ಊಟ ಮಾಡಿಕೊಂಡೇ ಹೋಗಬೇಕು ಎನ್ನುತ್ತಾರೆ. ಕೇಕ್ ಕಟ್ ಮಾಡಲು ಹೀರೋಯಿನ್ ಕರೆಯುವಾಗ ರವಿ ನೋಡಿದಾಗ ನನ್ನನ್ನು ಈ ಪಾರ್ಟಿಗೆ ಕರೆದಿದ್ದಳು ಎಂದು ಆಶ್ಚರ್ಯಪಡುತ್ತಾನೆ. ಶ್ರುತಿ ರವಿಯನ್ನು ಕೋಪದಿಂದ ನೋಡುತ್ತಾಳೆ. ನಾನು ಕರೆದಾಗ ಬರಲ್ಲ ಅಂದ, ಈಗ ಆ ರೆಸ್ಟೋರೆಂಟ್ ಓನರ್ ಮಗಳ ಜೊತೆ ಬಂದಿದ್ದಾನೆ ಎಂದು ಸಿಟ್ಟಾಗುತ್ತಾಳೆ. ಶ್ರುತಿ ಫೋನ್ ಮಾತನಾಡುತ್ತಾ ನಿಂತಿದ್ದೆ ಎಂದಾಗ ಎಲ್ಲರೂ ವಿಶ್ ಮಾಡಿ ಊಟ ಮಾಡಿಕೊಂಡು ಹೋಗಲು ಹೇಳುತ್ತಾರೆ. ಶ್ರುತಿ ನಗುತ್ತಾ ಬಂದು ರವಿಯನ್ನು ಗುರಾಯಿಸಿ ಹೊರಗೆ ಬರುತ್ತಾಳೆ. ರವಿ ಅವಳ ಹಿಂದೆ ಓಡಿ ಶ್ರುತಿ ನಿಲ್ಲು ಇಲ್ಲಿ ಎಂದರೂ ಅವಳು ನಿಲ್ಲುವುದಿಲ್ಲ. ನಾನು ಕರೆದಾಗ ಕೆಲಸ ಇದೆ ಅಂದೆ, ಈಗ ಅವಳ ಜೊತೆ ಬಂದಿದ್ದೀಯಾ, ನೀನು ಫುಡ್ ಡೆಲಿವರಿ ಬಾಯ್ ಅಲ್ಲ, ಕಿಚನ್ನಲ್ಲಿ ಇರಬೇಕಿತ್ತು ಎಂದು ಶ್ರುತಿ ಕೋಪದಿಂದ ಹೇಳುತ್ತಾಳೆ. ರವಿ ಅವರ ತಂದೆ ರೆಸ್ಟೋರೆಂಟ್ ಕೆಲಸ ನನಗೆ ನಂಬಿಸಿ ಹೋಗಿದ್ದಾರೆ, ಅವಳಿಗೆ ಏನೂ ಗೊತ್ತಿಲ್ಲ ಎಂದು ವಿವರಿಸುತ್ತಾನೆ. ಶ್ರುತಿ ಓಹೋ, ಅವಳ ಜೊತೆ ತಿರುಗಾಡುವುದೇ ನಿನ್ನ ಕೆಲಸ ಅಲ್ಲವೇ ಎಂದಾಗ ರವಿ ಅಲ್ಲ ಶ್ರುತಿ, ನಾನು ನನ್ನ ಕೆಲಸಕ್ಕಾಗಿ ಬಂದಿದ್ದೇನೆ, ನೀನು ಬರುತ್ತೀಯಾ ಅಂತ ಗೊತ್ತಿದ್ದರೆ ಪರ್ಮಿಷನ್ ತೆಗೆದುಕೊಳ್ಳುತ್ತಿದ್ದೆ ಎಂದಾಗ ಶ್ರುತಿ ನನ್ನ ಜೊತೆ ಬರಲು ಅವರ ಅನುಮತಿ ಬೇಕಾ, ನನಗೆ ಅರ್ಥವಾಗಿದೆ ಯಾರಿಗೆ ಎಷ್ಟು ಆದ್ಯತೆ ಕೊಡುತ್ತೀಯಾ ಎಂದು ಎಂದು ಕೋಪದಿಂದ ಹೇಳಿ ಹೊರಟು ಹೋಗುತ್ತಾಳೆ. ರವಿ ಎಷ್ಟೇ ಕರೆದರೂ ಅವಳು ನಿಲ್ಲುವುದಿಲ್ಲ. ಓನರ್ ಮಗಳು ಬಂದು ಏನಾಯಿತು ಶ್ರುತಿಗೆ ಎಂದು ಕೇಳಿದಾಗ ರವಿ ಏನೋ ಡಬ್ಬಿಂಗ್ ಬಂತೆಂದು ಹೊರಟರು ಎಂದು ಸುಳ್ಳು ಹೇಳಿ ಅವಳನ್ನು ಒಳಗಡೆ ಕಳುಹಿಸುತ್ತಾನೆ. ರವಿ ಬರುವುದನ್ನು ನೋಡಿ ಶ್ರುತಿ ಮತ್ತೆ ಸಿಟ್ಟಾಗಿ ಹೋಗುತ್ತಾಳೆ. ಇನ್ನೊಂದೆಡೆ ಮೀನಾ ಹೂವು ಕೊಡಲು ಕಸ್ತೂರಿ ಮನೆಗೆ ಹೋಗುತ್ತಾಳೆ. ಕಸ್ತೂರಿ ಹೂವು ಮೂಸಿ ನೋಡಿ ಚೆನ್ನಾಗಿ ವಾಸನೆ ಬರುತ್ತಿದೆ ಎಂದಾಗ ಮೀನಾ ದೇವರಿಗೆ ಹೂವು ಮೂಸಿ ನೋಡಬಾರದು ಎನ್ನುತ್ತಾಳೆ. ಶಾಂತಿ ಹೇಗಿದ್ದಾಳೆ ಎಂದು ಕಸ್ತೂರಿ ಕೇಳಿದಾಗ ಚೆನ್ನಾಗಿದ್ದಾಳೆ ಎನ್ನುತ್ತಾಳೆ ಮೀನಾ. ನಾನು ಏನು ತಪ್ಪು ಮಾಡಿದೆ, ಶಾಂತಿ ನನ್ನೊಟ್ಟಿಗೆ ಮಾತನಾಡುವುದಿಲ್ಲ.
ಸೂರ್ಯ ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೆ ನಾನು ಎಲ್ಲವನ್ನೂ ಹೇಳಿದೆ, ಅದಕ್ಕೆ ಅವಳು ನನ್ನೊಂದಿಗೆ ಮಾತು ಬಿಟ್ಟಿದ್ದಾಳೆ ಎನ್ನುತ್ತಾಳೆ ಕಸ್ತೂರಿ. ಮನೆಯಲ್ಲಿ ಎಲ್ಲರೂ ಒಳ್ಳೆಯವರು, ಮಾವ ಇಷ್ಟು ವರ್ಷ ಸಂಸಾರ ಮಾಡಿದ್ದೇ ಹೆಚ್ಚು ಎಂದು ಕಸ್ತೂರಿ ಹೇಳಿದಾಗ ಮೀನಾ ಹೌದು ಆಂಟಿ ಎನ್ನುತ್ತಾಳೆ. ರೋಹಿಣಿ ಒಳ್ಳೆಯ ಸೊಸೆ, ನಿನ್ನ ಬಗ್ಗೆ ಕೆಟ್ಟದಾಗಿ ಬರಬಾರದು ಎಂದು ಅವಳು ಎರಡು ಲಕ್ಷ ಕೊಟ್ಟು ಮಾಂಗಲ್ಯ ಚೈನ್ ಇಟ್ಟು ಅತ್ತೆಗೆ ದುಡ್ಡು ಸಿಕ್ಕಿದೆ ಎಂದು ಹೇಳಲು ಹೇಳಿದಳು ಎಂದು ಕಸ್ತೂರಿ ಹೇಳಿದಾಗ ಮೀನಾ ಆಶ್ಚರ್ಯಗೊಂಡು ನಿಜವಾಗ್ಲೂ ಆಂಟಿ ಎಂದು ಕೇಳುತ್ತಾಳೆ. ಕಸ್ತೂರಿ ನನ್ನನ್ನು ನಂಬುವುದಿಲ್ಲವೇ? ರೋಹಿಣಿಯೇ ಕೊಟ್ಟಿದ್ದು ಎಂದಾಗ ಮೀನಾ ಆಘಾತಗೊಳ್ಳುತ್ತಾಳೆ. ಮೀನಾ ಮನೆಗೆ ಬಂದು ಸೂರ್ಯನಿಗೆ ಎಲ್ಲವನ್ನೂ ಹೇಳಿದಾಗ ಸೂರ್ಯ ಆಘಾತಗೊಂಡು ಪೌಡರ್ ಅಮ್ಮ ನಿನಗೆ ಒಳ್ಳೆದಾಗಲಿ ಎಂದು ಎರಡು ಲಕ್ಷ ಕೊಟ್ಟಳಾ? ನಾನು ನಂಬುವುದಿಲ್ಲ, ಏನೋ ನಡೆಯುತ್ತಿದೆ ಎನ್ನುತ್ತಾನೆ. ಮನೆಯಲ್ಲಿ ಜಗಳ ನಿಲ್ಲಿಸಲು ಕೊಟ್ಟಿರಬಹುದಲ್ಲ ಎಂದು ಮೀನಾ ಕೇಳಿದಾಗ ಜಗಳ ನಡೆಯಲಿ ಅಂತ ಕಾಯ್ತಾ ಕೂತಿರುವವಳು ಅವಳು, ಹಾಗಿದ್ದ ಮೇಲೆ ಹೇಗೆ ನಂಬುತ್ತೀಯಾ ಎಂದು ಸೂರ್ಯ ಕೇಳುತ್ತಾನೆ. ನನಗೂ ಡೌಟ್ ಬಂತು, ಆದರೆ ಎಲ್ಲರೂ ಹೇಳಿದರು ಎಂದು ಮೀನಾ ಹೇಳಿದಾಗ ಸರಿ, ನಾನು ಹೇಳಿದಂತೆ ಆ ಪೌಡರ್ ಅಮ್ಮನೊಂದಿಗೆ ಮಾತನಾಡು ಎಂದು ಸೂರ್ಯ ಹೇಳುತ್ತಾನೆ. ಬೆಳಗ್ಗೆ ಮೀನಾ ತಿಂಡಿ ಮಾಡುತ್ತಿರುವಾಗ ಶ್ರುತಿ ಬಂದು ಆಮ್ಲೆಟ್ ಕೇಳುತ್ತಾಳೆ. ರೋಹಿಣಿ ನೀರು ಕುಡಿಯಲು ಬಂದಾಗ ಮೀನಾ ನನಗಾಗಿ ನೀವು thank you ಎಂದಾಗ ರೋಹಿಣಿ ಏನು ಎನ್ನುತ್ತಾಳೆ. ನನಗೋಸ್ಕರ ಎರಡು ಲಕ್ಷ ಕೊಟ್ಟು ಮಾಂಗಲ್ಯ ಚೈನ್ ಮಾರಿದ್ದೀರಲ್ಲ ಕಸ್ತೂರಿ ಆಂಟಿಗೆ ಎಂದಾಗ ರೋಹಿಣಿ ಯಾರು ಹೇಳಿದ್ದು ಎನ್ನುತ್ತಾಳೆ. ಮೀನಾ ಕಸ್ತೂರಿ ಆಂಟಿ ಎಂದಾಗ ರೋಹಿಣಿ ಮನಸ್ಸಿನಲ್ಲಿ ಆ ಹೆಣ್ಣುಮಗಳ ಬಾಯಿಯಲ್ಲಿ ಏನೂ ನಿಲ್ಲುವುದಿಲ್ಲ, ಎಲ್ಲವನ್ನೂ ಹೇಳಿದ್ದಾರೆ ಎಂದು ಅಂದುಕೊಳ್ಳುತ್ತಾಳೆ. ಶ್ರುತಿ ಯಾರಿಗೆ ಏನು ಹೇಳಬೇಡಿ ಅಂದರೆ ನಲವತ್ತೈದು ನಿಮಿಷದಲ್ಲಿ ಹೇಳಿಬಿಡುತ್ತಾರೆ ಎಂದಾಗ ರೋಹಿಣಿ ಹೌದು ನಿಜ ಎನ್ನುತ್ತಾಳೆ. ರೋಹಿಣಿ ಮೀನಾಗೆ ನೀನು ಯಾರಿಗೂ ಹೇಳಲು ಹೋಗಬೇಡ ಎಂದಾಗ ಮೀನಾ ನಾನು ಹಣ ತೆಗೆದುಕೊಂಡಿಲ್ಲ ಅಂದ ಮೇಲೆ ಬೇರೆ ಯಾರು ತೆಗೆದುಕೊಂಡಿರಬಹುದು ಎನ್ನುತ್ತಾಳೆ. ರೋಹಿಣಿ ಯಾರು ತೆಗೆದುಕೊಂಡಿದ್ದಾರೋ ಗೊತ್ತಿಲ್ಲ, ಆದರೆ ಮನೆಯಲ್ಲಿ ಜಗಳ ನಿಲ್ಲಲಿ ಎಂದು ಮಾಡಿದೆ ಎನ್ನುತ್ತಾಳೆ. ಮೀನಾ ನಾನು ತಗೊಂಡಿಲ್ಲ ಅಂದ ಮೇಲೆ ನೀವೇಕೆ ದುಡ್ಡು ಕೊಟ್ಟಿರಿ, ಮಾವ ನೋಡಿಕೊಳ್ಳುತ್ತೇನೆ ಅಂದರಲ್ಲ ಎಂದಾಗ ಶ್ರುತಿ ಮೀನಾ ದುಡ್ಡು ತೆಗೆದುಕೊಂಡಿಲ್ಲ ಅಂದರೆ ಯಾರಿದ್ದಾರೆ, ಯಾರ್ಯಾರು ಮನೆಗೆ ಬಂದರು ಎಂದು ಲಿಸ್ಟ್ ಮಾಡಿದರೆ ಗೊತ್ತಾಗುತ್ತದೆ ಎನ್ನುತ್ತಾಳೆ. ರೋಹಿಣಿ ಅದೆಲ್ಲ ಬೇಡವೆಂದೇ ನಾನು ಹೀಗೆ ಮಾಡಿದೆ ಎನ್ನುತ್ತಾಳೆ. ಯಾರತ್ರನೂ ಹೇಳಬೇಡಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶ್ರುತಿ ಯಾವ ವಿಷಯದಲ್ಲೂ ತಲೆ ಕೆಡಿಸಿಕೊಳ್ಳದ ರೋಹಿಣಿ ಈ ವಿಷಯದಲ್ಲಿ ಎರಡು ಲಕ್ಷ ಕಳೆದುಕೊಂಡು ನಿನಗೆ ಎರಡು ಲಕ್ಷ ಕೊಟ್ಟಿದ್ದಾಳೆಂದರೆ ನನಗೆ ಏನೋ ತಪ್ಪಾಗುತ್ತಿದೆ ಅನಿಸುತ್ತಿದೆ ಎನ್ನುತ್ತಾಳೆ. ಏನು ಹಾಗಂದರೆ ಎಂದಾಗ ಏನೋ ವಿಷಯ ನಡೆಯುತ್ತಿದೆ ಎನ್ನುತ್ತಾಳೆ. ಸರಿ, ನಾನು ಹೊರಡುತ್ತೇನೆ, ಈ ವಿಷಯವನ್ನು ನಾಳೆ ಮಾತನಾಡುತ್ತೇನೆ ಎಂದು ಶ್ರುತಿ ಹೊರಟು ಹೋಗುತ್ತಾಳೆ. ಅದೇ ಸಮಯದಲ್ಲಿ ಸೂರ್ಯ ಬಂದು ಏನು ಮಾಡುತ್ತಿದ್ದೀಯಾ ಮೀನಾ ಎಂದಾಗ ಮೀನಾ ತಿಂಡಿ ಮಾಡುತ್ತಿದ್ದೇನೆ ಎನ್ನುತ್ತಾಳೆ. ಸೂರ್ಯ ಪೌಡರ್ ಅಮ್ಮನೊಂದಿಗೆ ಮಾತನಾಡಿದೆಯಾ ಎಂದಾಗ ಮೀನಾ ಹೌದು, ಅವಳ ಮುಖದಲ್ಲಿ ಭಯವಿತ್ತು, ಯಾರಿಗೂ ಹೇಳಬೇಡಿ ಎನ್ನುತ್ತಿದ್ದಳು ಎನ್ನುತ್ತಾಳೆ. ಸೂರ್ಯ ನನಗೆ ಆ ಪೌಡರ್ ಅಮ್ಮನ ಮೇಲೆ ಮೊದಲಿನಿಂದಲೂ ಅನುಮಾನವಿತ್ತು, ಮಲೇಷಿಯಾದಲ್ಲಿ ಅಪ್ಪ ಅರೆಸ್ಟ್ ಆಗಿದ್ದಾರಂತೆ, ಅವಳ ಹಿನ್ನೆಲೆ ಏನೋ ಇದೆ ಎಂದು ಹೇಳುತ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಮುಂದಿನ ಸಂಚಿಕೆಗಾಗಿ ಕಾಯ್ದಿರಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.